Hi, welcome to Coffeenaadu Kannada ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಮ್ಮ ಮನೆಯ ಅಕ್ಷಯ ತೃತೀಯ ಬಸವ ಜಯಂತಿಯ ಪೂಜೆ ನಾನಿಲ್ಲಿ ಈ ಥರ ಮಾಡಿದ್ದೀನಿ. ಯಾವಾಗಲೂ ಅಷ್ಟೇ ನನ್ನ ಬಾಗಿಲಿಗೆ ಯಾವಾಗಲೂ ಹನ್ನೆರಡು ಗೆರೆನ ನಾನಿಲ್ಲಿ ಹಾಕ್ತೀನಿ, ಆ ಸೈಡು ಈ ಸೈಡು ಎರಡು ಸೈಡೂ. ಮತ್ತು ಅದ್ರ ಜೊತೆಗೆ ನಾನು ಯಾವಾಗಲೂ ಜಯ ವಿಜಯ ಅಂತ ಹೇಳ್ಬಿಟ್ಟು ವಾರದಲ್ಲಿ ಎರಡು ದಿನ ನಾನು ಯಾವಾಗಲೂ ಬರೀತೀನಿ. ಇದರಿಂದ ಮನೆಗೆ ಒಂದು ಒಳ್ಳೆಯದಾಗುತ್ತೆ ಅನ್ನೋದೊಂದು ನಂಬಿಕೆಯಿಂದ ನಾನು ಮಾಡ್ತೀನಿ. ಇಲ್ಲಿ ಅಕ್ಷಯ ತೃತೀಯಗೆ ನಾನಿಲ್ಲಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ನಮ್ಮ ಮನೇಲಿ ಯಾವ ಥರ ಇರುತ್ತೋ ಸಿಂಪಲಾಗಿ ಆ ಥರ ಪೂಜೆ ಮಾಡಿದ್ದೀನಿ. ಮಲ್ಲಿಗೆ ಹೂವು, ತುಳಸಿ ಮತ್ತು ಕೆಂಪು ಗುಲಾಬಿ, ಕೆಂಪು ದಾಸವಾಳದಿಂದ ನಾನಿಲ್ಲಿ ಪೂಜೆ ಮಾಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಅಕ್ಷಯ ತೃತೀಯದ ಕುಬೇರ ಮಂತ್ರ ಏನು ನಂಬರ್ಸ್ ಇದೆಯೋ ಅದನ್ನು ಕೂಡ ನಾನು ಬರೆದ್ಬಿಟ್ಟು ಇಲ್ಲಿ ಪೂಜೆ ಮಾಡಿದ್ದೀನಿ. ಇದನ್ನು ನಾನು ಅಕ್ಷಯ ತೃತೀಯ ಮತ್ತು ದೀಪಾವಳಿಗೆ ವರ್ಷದಲ್ಲಿ ಎರಡು ಬಾರಿ ನಾನು ಪೂಜೆ ಮಾಡ್ತೀನಿ ಈ ಥರ. ಇಲ್ಲಿ ಲಕ್ಷ್ಮಿಗೆ ನಾನು ಪ್ರತಿ ಶುಕ್ರವಾರ ಅವಲಕ್ಕಿ ಮತ್ತು ಸಕ್ಕರೆನ ನೈವೇದ್ಯಕ್ಕೆ ಇಡ್ತೀನಿ. ಅದ್ರ ಜೊತೆಗೆ ಒಂದು ಲೋಟ ಹಾಲು, ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಕೂಡ ನಾನಿಲ್ಲಿ ಹಾಕಿಬಿಟ್ಟು ನೈವೇದ್ಯಕ್ಕೆ ದೇವರಿಗೆ ಇಡ್ತೀನಿ ಪ್ರತಿ ಶುಕ್ರವಾರ. ಅದೇ ಥರ ನಾನು ಒಂದು ಲೋಟ ನೀರನ್ನ ಇಡ್ತೀನಿ, ಅದಕ್ಕೆ ಒಂದು ಎರಡರಿಂದ ಮೂರು ತುಳಸಿ ಎಲೆ ಹಾಕ್ತೀನಿ. ಆ ನೀರನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ ಅನ್ ಅಂತ ಮಾಡ್ತೀನಿ ನಾನು. ಅದ್ರ ಜೊತೆಗೆ ನಾನಿಲ್ಲಿ ಕುಬೇರ ಮಂತ್ರ ನಂಬರ್ ಏನು ಬರ್ದಿದ್ದೀನೋ ಇದಕ್ಕೆ ಒಂಬತ್ತು ಕಾಯಿನಿಟ್ಟು ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಗುಲಾಬಿಯಿಂದ ಪೂಜೆ ಮಾಡ್ತೀನಿ. ಇದನ್ನು ಪೂಜೆ ನಂತರ ನಾನು ಬೀರುಗೆ ಎತ್ತಿಟ್ಕೊಬಿಡ್ತೀನಿ. ಅದ್ರ ಜೊತೆಗೆ ನಾನಿಲ್ಲಿ ಲಕ್ಷ್ಮೀ ಕವಡೆ ಮತ್ತು ಒಂಬತ್ತು ಕಾಯಿನು ಮತ್ತು ಅದ್ರ ಜೊತೆಗೆ ಏಲಕ್ಕಿ, ಚಕ್ಕೆ, ಲವಂಗ, ಬಜೆ ಮತ್ತು ಅರಿಶಿನ ಕೊಂಬು ಇಷ್ಟನ್ನು ನಾನು ಇದನ್ನು ಕೂಡ ಪೂಜೆಗೆ ಇಟ್ಬಿಟ್ಟು ಇದನ್ನು ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ನಾನು ಪೂ ಎತ್ತಿಟ್ಕೊತೀನಿ. ಪ್ರತಿ ವರ್ಷಕ್ಕೆ ಎರಡು ಸಲ ನಾನು ಪೂಜೆ ಮಾಡ್ತೀನಿ. ಮತ್ತು ಯಾವಾಗಲೂ ಅಷ್ಟೇ ದೇವರಿಗೆ ನಾನು ಪೂಜೆ ಮಾಡಬೇಕಾದ್ರೆ ಪ್ರತಿ ಶುಕ್ರವಾರ ಎಲೆ ಮೇಲೆ ಒಂದು ಒಂದು ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ ನಮ್ಮ ಮನೇಲಿ ಎಷ್ಟಿರುತ್ತೋ ಅಷ್ಟನ್ನು ನಾನು ಪೂಜೆಗೆ ಇಟ್ಟು ಪೂಜೆ ಮಾಡ್ತೀನಿ ಯಾವಾಗಲೂ. ಇದರಿಂದ ಮನೆ ವಾತಾವರಣನೂ ತುಂಬ ಚೆನ್ನಾಗಿರುತ್ತೆ, ಮನೆಗೂ ಒಳ್ಳೆಯದಾಗುತ್ತೆ ಅನ್ನೋದಕ್ಕೋಸ್ಕರ ನನಗೇನು ತಿಳಿದಿದೆಯೋ ಅದನ್ನು ನಾನು ಈ ಥರ ಮಾಡ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಎಲ್ರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.